ನಟ ವಿಜಯ ರಾಘವೇಂದ್ರ ಅವರು ಪತ್ನಿ ಸ್ಪಂದನ ನಿಧನದ ಬಳಿಕ ಮಗ ಶೌರ್ಯನ ಸಂಪೂರ್ಣ ಜವಾಬ್ದಾರಿ ತಾವೇ ವಹಿಸಿಕೊಂಡು ಮಗನ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಇದೇ ಆಗಸ್ಟ್ ಆರು ಬಂದರೆ ಸ್ಪಂದನ ನಿಧನರಾಗಿ ಒಂದು ವರ್ಷ ಪೂರ್ಣಗೊಳ್ಳಲಿದೆ. ಇದಕ್ಕೂ ಮುನ್ನ ವಿಜಯ ರಾಘವೇಂದ್ರ ಅವರು ಮಗನ ಬಗ್ಗೆ ಹೊಸ ವಿಷಯವೊಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ವಿಜಯ ರಾಘವೇಂದ್ರ ಅವರು ಹೇಳಿದ್ದೇನು ಮೊದಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ವಿಜಯ ರಾಘವೇಂದ್ರ ಅವರು ಉತ್ತಮ ನಟ ಆಗಿದ್ದು ಜೊತೆಗೆ ಒಳ್ಳೆಯ ಜೆಂಟಲ್ ಮ್ಯಾನ್ ಕೂಡ ಆಗಿದ್ದಾರೆ. ತಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಕೂಡ ಯಾರಿಗೂ ತೋರಿಸಿಕೊಳ್ಳದೆ ನಗು ನಗುತ್ತಲೇ ತಮ್ಮ ಸಿನಿಮಾ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಮಗನಿಗೆ ತರತರಹದ ಊಟ ತಿಂಡಿಗಳನ್ನು ಮಾಡಿಕೊಡುತ್ತಾರಂತೆ. ಆಗಾಗ ಬಿಸಿ ಬಿಸಿ ಕಾಫಿ ಸವಿಯುವುದು ವಿಜಯ ರಾಘವೇಂದ್ರ ಅವರ ಹವ್ಯಾಸ. ಇದೀಗ ಮಗ ಶೌರ್ಯನ ಪರೀಕ್ಷೆ ಹತ್ತಿರ ಬಂದ ಕಾರಣ ಮಗನಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ. ಮನೆಯಲ್ಲಿ ಮಗನ ಓದಿಗೆ ತೊಂದರೆ ಆಗಬಾರದೆಂದು ಮಗನ ಕಿವಿಗೆ ಹೆಡ್ಫೋನ್ ಹಾಕಿಸಿ ದೂರದ ಟೇಬಲ್ ಮೇಲೆ ಕೂರಿಸಿ ತಾವು ಅಡಿಗೆ ಕೆಲಸ ಮಾಡುತ್ತಾರಂತೆ. ಇದೀಗ ಮಗ ಓದುತ್ತಿರುವ ಫೋಟೋ ಹಂಚಿಕೊಂಡಿರುವ ವಿಜಯ ರಾಘವೇಂದ್ರ ಅವರು ಮಗನ ಪರೀಕ್ಷೆ ಹತ್ತಿರ ಬರ್ತಾ ಇದೆ ಎಂದು ಬರೆದುಕೊಂಡಿದ್ದಾರೆ. ವಿಜಯ ರಾಘವೇಂದ್ರ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.